Hello everyone. Please subscribe to A9 News BIJAPUR.
ಕುಸುಬೆ ಬೆಂಬಲ ಬೆಲೆ ಖರೀದಿ ಕೇಂದ್ರದಲ್ಲಿ ಮೂರು ತಾಲೂಕಿನ ರೈತರಿಗೆ ಅನ್ಯಾಯ, ಅಂದಪ್ಪ ಕೋಳೂರು ಆಗ್ರಹ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬೇವೂರು, ಕೊಪ್ಪಳ ತಾಲೂಕಿನ ಅಳವುಂಡಿ ಈ ಎರಡೂ ಪಾಯಿಂಟ್ನಲ್ಲಿ ಮಾತ್ರ ಕುಸುಬೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಆರಂಭಿಸಿದ್ದಾರೆ. ಅತಿ ಹೆಚ್ಚು ಕುಸುಬೆ ಬೆಳೆದಿರುವ ಮೂರು ತಾಲೂಕಿನ ರೈತರಿಗೆ ಕುಸುಬೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಆರಂಭಿಸಿಲ್ಲ. ಮೂರು ತಾಲೂಕಿನ ರೈತರು ಎಲ್ಲಿಗೆ ಹೋಗಬೇಕು? ಶೀಘ್ರದಲ್ಲಿ ಅತಿ ಹೆಚ್ಚು ಕುಸುಬೆ ಬೆಳೆಯುವ ತಾಲೂಕಿನಲ್ಲಿ ಕುಸುಬೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಆರಂಭಿಸಬೇಕು. ಜೊತೆಗೆ ಕಡಲೆ ಜೋಳದ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಕೂಡ ಆರಂಭಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರು ಆಗ್ರಹಿಸಿದರು. ಮೂರು ತಾಲೂಕಿನಲ್ಲಿ ವಿವಿಧ ಬೆಳೆಗಳ ಖರೀದಿ ಕೇಂದ್ರದ ಪಾಯಿಂಟ್ ಇದ್ರೂ ಕೂಡ ಜಿಲ್ಲೆಯ ಕೃಷಿ ಮಾರಾಟಾಧಿಕಾರಿಗಳು ಕುಸುಬೆ ಬೆಳೆಯುವ ಬಿಟ್ಟಿರುವ ತಾಲೂಕು ಕುಕ್ನೂರು, ಯಲಬುರ್ಗಾ, ಕುಷ್ಟಗಿ ಮೂರು ತಾಲೂಕಿನಲ್ಲಿ ಖರೀದಿ ಕೇಂದ್ರ ಪಾಯಿಂಟ್ ಬಿಟ್ಟು ಕುಸುಬೆ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನ ಬೇವೂರು, ಅಳವುಂಡಿ ಎರಡೂ ಪಾಯಿಂಟ್ನಲ್ಲಿ ಮಾತ್ರ ಖರೀದಿ ಕೇಂದ್ರ ಆರಂಭ ಮಾಡಿ ಮೂರು ತಾಲೂಕಿನ ರೈತರಿಗೆ ಸರ್ಕಾರ ಅನ್ಯಾಯ ಮಾಡಿದೆ ಅಂದರು. ಇದರ ಜೊತೆಗೆ ಏಕಕಾಲಕ್ಕೆ ಕಡಲೆ, ಜೋಳ ವಿವಿಧ ಬೆಳೆಗಳನ್ನ ಬೆಂಬಲ ಬೆಲೆಯಲ್ಲಿ ಸರ್ಕಾರ ಖರೀದಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರು ಆಗ್ರಹಿಸಿದರು. ಮುಂದೆ ಬೆಲೆ ಬರಬಹುದು ಎಂಬ ಕಾರಣದಿಂದ ರೈತರು ಕಡಲೆ, ಬಿಳಿ ಜೋಳವನ್ನ ಕೆಲವು ರೈತರು ಮನೆಯಲ್ಲಿ ಇಟ್ಕೊಂಡಿದ್ದಾರೆ, ಇನ್ನು ಕೆಲವು ರೈತರು ಹೊಲದಲ್ಲಿ ಇಟ್ಕೊಂಡಿದ್ದಾರೆ. ರೈತರು ಕಡಲೆ ಬೆಂಬಲ ಬೆಲೆಯನ್ನ ಕಾಯ್ತಾ ಕುಳಿತಿದ್ದಾರೆ. ಕೊನೆಯ ಬಾರಿಗಾದರೂ ಸರ್ಕಾರ ರೈತರ ಕಡಲೆಯನ್ನ, ಜೋಳವನ್ನ ಏಕಕಾಲಕ್ಕೆ ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕು ಅಂತ ಗ್ರಾಮದ ರೈತ ಅಜ್ಜಪ್ಪ ಗಂಗೋಜಿ ಅವರು ಆಗ್ರಹಿಸಿದರು. ವರದಿ ಅಂದಪ್ಪ ಕೋಳೂರು, ಕೊಪ್ಪಳ.
ಅಧಿಕಾರಿಗಳು ಕೊಪ್ಪಳ ಜಿಲ್ಲೆಯಲ್ಲಿ ಕೃಷಿ ಕೇಂದ್ರ ಪ್ರಾರಂಭ ಮಾಡಿದ್ದಾರೆ ಅಧಿಕಾರಿಗಳು. ಆಮೇಲೆ ಏನಾಗುತ್ತೆ ಅಂದ್ರೆ, ಇವತ್ತು ಯಲಬುರ್ಗಾ ತಾಲೂಕಿನ ಬೇವೂರು ಪಾಯಿಂಟ್ನಲ್ಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.